ಬನ್ನಿಕೊಪ್ಪ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದ ವತಿಯಿಂದ ಒಂದು ತಿಂಗಳ ಪರ್ಯಂತ ಭಜನೆ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ತಿಂಗಳ ಶ್ರಾವಣ ಮಾಸದ ಆರಂಭ ದಿನವಾದ ಇಂದಿನಿಂದ ಬೆಳಗ್ಗೆ ಭಜನೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುವುದು ಎಂದು ಶ್ರೀ ಚನ್ನಬಸವೇಶ್ವರ ಸೇವಾ ಕಮಿಟಿಯ ನಾರಾಯಣ ದೊಡ್ಮನಿ ತಿಳಿಸಿದರು. ನಾಗರ ಪಂಚಮಿ ಅಮಾವಾಸ್ಯೆ ಮರುದಿನ ಪಾಡ್ಯ ದಿನದಂದು ಭಜನೆ ಪ್ರಾರಂಭಗೊಂಡು ಬೆನಕನ ಅಮಾವಾಸ್ಯೆ ದಿನದಂದು ಮುಕ್ತಾಯಗೊಳ್ಳಲಿದ್ದು, ಪ್ರತಿದಿನ ಬೆಳಗ್ಗೆ 3 ಗಂಟೆಗೆ ಸ್ನಾನ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಚನ್ನಬಸವೇಶ್ವರನ ಭಾವಚಿತ್ರವನ್ನ ಹಿಡಿದು ಸಂಚಾರ ಮಾಡಿ ಮರಳಿ ಮಠಕ್ಕೆ ತಲುಪುವುದು. ಇದು ಒಂದು ತಿಂಗಳ ನಿರಂತರ ಭಜನೆ ನೆರವೇರುತ್ತದೆ. ಅಮಾವಾಸ್ಯೆ ಮುಗಿದು ಬರುವ ಸೋಮವಾರ ದಿನದಂದು ಭಜನಾ ಮಹಾಮಂಗಳ ಮುಕ್ತಾಯವಾಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದ ಸದಸ್ಯರಾದ ಮಂಜುನಾಥ್ ಹಳ್ಳಿಕೇರಿ, ಚೇತನ್ ಗೊಂದಿ, ಕೊಟ್ರೇಶ ಅಡವಳ್ಳಿ, ಶರಣಪ್ಪ ಯರಾಶಿ, ಶರಣಪ್ಪ ಕಮ್ತಾರ, ದಾನಪ್ಪ ಬ್ಯಾಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.